Hi guys, good morning, welcome back to my YouTube channel. ಇವತ್ತು ಸಂಡೇ, ಟೈಮ್ ಮಾರ್ನಿಂಗ್ 9, 9:30 ಆಗಿದೆ. ನಿನ್ನೆ ಕೂಡ ನಾನು ಬ್ಲಾಗ್ ಶೂಟ್ ಮಾಡಿದ್ದೆ. ಆ ಬ್ಲಾಗಲ್ಲಿ ಹೇಳಿದ್ದೆ ನನ್ನ ಹಸ್ಬೆಂಡ್ ಇವತ್ತು ಊರಿಗೆ ಹೊರಟ್ರು ಅಂತ ಅಂದ್ಬಿಟ್ಟು, ಯಾವುದೋ ವೆಡ್ಡಿಂಗ್ ಇದೆ ಅಂತ. ಇವತ್ತು ನೈಟ್ ರಿಸೆಪ್ಷನ್ ಇದೆಯಂತೆ. ಅದಕ್ಕೆ ಅವ್ರ ಫ್ರೆಂಡ್ಸ್ ಎಲ್ಲ, ಕೆಲವೊಬ್ರಿಗೆ ಸ್ಯಾಟರ್ಡೇನೂ ವರ್ಕಿಂಗ್ ಡೇ ಇರುತ್ತಲ್ವ, ಸೊ ಸಂಡೇ ನೈಟ್ ಅಲ್ವಾ ಇರೋದು, ಸಂಡೇ ಮಾರ್ನಿಂಗ್ ಆರ್ ಆಫ್ಟರ್ನೂನ್ ಹಂಗೆ ಹೊರಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ರಂತೆ. ನಾನು ಅದಕ್ಕೆ ಅವ್ರಿಗೆ ಹೇಳ್ದೆ, ಅಂದರೆ ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಹೇಗೋ ಆ ಸೈಡ್ ಹೋಗಿದ್ದೀರಲ್ವ, ಮನೇನ ನೋಡಿ ಅಂತ ಅಂದ್ಬಿಟ್ಟು. ನಾವು ಒಂದೆರಡು ಹೋಮ್ನ ವಿಶ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ವಿ ಆನ್ಲೈನ್ ಅಪ್ಲಿಕೇಶನಲ್ಲೇ ನೋಡಿ. ಅವೆರಡು ಮನೆಗೂ ವಿಸಿಟ್ ಮಾಡಿ ಹೋಗಿ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅವ್ರು ನೆನ್ನೆ ಹೋಗಿ ನೋಡಿ ನನಗೂ ಕೂಡ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು. ಮೊದಲನೇ ಮನೆ ಸೇಮ್ ಇವಾಗ ನಮ್ಮದು ಹೇಗಿದೆಯೋ ಹಾಗೇನೆ. ಅವ್ರೇನಂದರೆ ನೀಟಾಗಿ ಫೋಟೋಸ್ ಹಾಕಿರಲ್ವಲ್ಲ, ಒಂದು ಎರಡು ಮೂರು ಹಾಕಿರ್ತಾರೆ, ಆದರೂ ಚೆನ್ನಾಗಿದೆ ಹೋಗಿ ನೋಡಿ ಅಂತ ಹೇಳಿದ್ದೆ. ಎಲ್ಲನೂ ಓಕೆ, ಬಟ್ ಅಡುಗೆ ಮನೆ ಸ್ವಲ್ಪ ಇಕ್ಕಟ್ಟು ಅಂತ ಅನ್ನಿಸ್ತು. ಅದಕ್ಕೆ ಇನ್ನೊಂದು ವಿಶ್ ಲಿಸ್ಟ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಗೆ ಹೋಗಿ ನೋಡಿ ಅಂತಂದೆ. ಅದನ್ನು ನೋಡಿದ್ರು, ಅದು ಚೆನ್ನಾಗಿದೆ. ನನಗೂ ವಿಡಿಯೋಸ್ ಕಳಿಸಿದ್ರು, ವಿಡಿಯೋ ಕಾಲ್ ಮಾಡಿದರು. ಚೆನ್ನಾಗಿ ಅನ್ನಿಸ್ತು, ನಮ್ಮಿಬ್ರಿಗೂ ಸಾಕದು ಮನೆ ಅಂತಲೂ ಅನ್ನಿಸ್ತು. ನಮಗೆ ಕನ್ವೀನಿಯೆಂಟಾಗೂ ಇದೆ ಆ ಮನೆ ಅಂತ ಅನ್ನಿಸ್ತು. ಅದಕ್ಕೆ ಅದೇ ಇರಲಿ ಅಂತ ನನ್ನ ಹಸ್ಬೆಂಡ್ ರಿಯಲಾಗಿ ನೋಡಿದ್ರಲ್ಲ, ಮೊಬೈಲಾಗಿಂತ ರಿಯಲಾಗಿ ಇನ್ನೂ ತುಂಬ ಚೆನ್ನಾಗಿದೆ, ಇದೇ ಇರಲಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಬಟ್ ಸ್ಟಿಲ್ ಆದ್ರೂ ನೀನು ನಾಳೆ ಮಾರ್ನಿಂಗ್ ಬಾ, ಕರ್ಕೊಂಡು ಹೋಗ್ತೀನಿ, ನೀನು ಒಂದು ಸತಿ ರಿಯಲಾಗಿ ನೋಡು, ನಿನಗೂ ಓಕೆ ಆದರೆ ಅಡ್ವಾನ್ಸ್ ಪೇ ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೂ ಒಂದು ಎರಡು ಬೇರೆ ಕಡೆ ಮನೆನ ನೋಡೋಣ ಅಂತಂದರು. ನಾನು ಇನ್ನೇನು ಇರಲಿ ಬಿಡಿ, ಫೈನಲ್ ಮಾಡಿ ಅಂತ ಹೇಳಿದೆ. ಸ್ಟಿಲ್ ಅವ್ರು ಕರೆದ್ರು ಅಂತ ಅಂದ್ಬಿಟ್ಟು ಇವತ್ತು ಹೊರಡ್ತಿದ್ದೀನಿ ಆ ಮನೆ ನೋಡೋದಕ್ಕೆ. ಇದಿಷ್ಟು ಸ್ಟೋರಿ. ಇಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೋಬೇಕು ಮೆಟ್ರೋ ಸ್ಟೇಷನ್ ಹತ್ರ. ಅಲ್ಲಿಂದ ಮೆಟ್ರೋ ಸ್ಟೇಷನಿಂದ ಸ್ವಲ್ಪ ಟ್ರಾವೆಲ್ ಮಾಡಬೇಕು. ಅಲ್ಲಿಗೆ ನನ್ನ ಹಸ್ಬೆಂಡ್ ಬರ್ತಾರೆ ಪಿಕ್ ಮಾಡೋದಕ್ಕೆ. ಇವತ್ತು ಆ ಮನೆ ನೋಡಿ ಓಕೆ ಅಂತ ಅನ್ಸಿದ್ರೆ ಅಡ್ವಾನ್ಸ್ ಪೇ ಮಾಡಿ ಮಾಡ್ತೀವಿ, ಇಲ್ಲಾಂದರೆ ಬೇರೆ ಮನೆಗಳೂ ನೋಡಬೇಕು ಅಂತ ಪ್ಲ್ಯಾನ್ ಇದೆ. ಆ್ಯಂಡ್ ಅವರು ಆಫ್ಟರ್ನೂನ್ ನನಗೆ ಊರಿಗೆ ಹೊರಡ್ತಾರಲ್ವ, ನಾನು ಒಬ್ಬಳೇ ಇನ್ನೇನು ರಿಟರ್ನ್ ಬರ್ತೀಯ, ಅಲ್ಲೇ ನಿಮ್ಮ ಅಕ್ಕವ್ರ ಮನೇಲಿರು, ನಾನು ಇವತ್ತು ರಿಸೆಪ್ಷನ್ ಮುಗಿಸ್ಕೊಂಡು ಹೊರಡ್ತೀನಿ, ಇಲ್ಲ ಮಂಡೇ ಅಂದರೆ ನಾಳೆ ಅರ್ಲಿ ಮಾರ್ನಿಂಗೇ ಊರಿಂದ ಹೊರಡ್ತೀನಿ, ಬರ್ತಾ ಹಂಗೆ ಪಿಕ್ ಮಾಡಿಕೊಂಡು ಅಂದರೆ ನನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಪ್ಲ್ಯಾನ್ ಮಾಡಿಕೊಂಡು ಸರಿ ಅಂತೇಳಿ, ಹೆಂಗೂ ನಮ್ಮ ವಂಶಿ ಇರ್ತಾಳೆ, ಅವಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಓಕೆ ಅಂತ ಅಂದೆ. ನಮ್ಮ ಅಕ್ಕಂಗೆ ನಾನು ಇನ್ನೂ ಫೋನ್ ಮಾಡಿಲ್ಲ, ಅವೈಲಬಲ್ಲೇ ಇರ್ತಾರೆ ಅವರು ಆಲ್ಮೋಸ್ಟ್. ನಮ್ಮದು ಕೆಲಸಗಳೆಲ್ಲ ಆದಮೇಲೆ ಫೋನ್ ಮಾಡೋಣ ಅಂತ ಸುಮ್ಮನೆ ಆದೆ. ಈ ಬ್ಯಾಗ್ನ ತೊಗೊಂಡು ಹೋಗ್ತಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಬಟ್ಟೆಗಳು, ಟವಲ್ ಅದೆಲ್ಲ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆಕ್ಸೆಸರೀಸ್ ಅಂದರೆ ಫೇಸ್ ವಾಶ್. ನಾನು ಅದಕ್ಕೆ ಈ ರೀತಿ ಪುಟ್ ಪುಟಾಣಿದು ತೊಗೊತೀನಿ, ದೊಡ್ಡದು ಇರುತ್ತೆ, ಈ ಥರದ್ದೊಂದು ಪುಟಾಣಿದು ಒಂದು ಇಟ್ಕೊಂಡಿರ್ತೀನಿ, ಟ್ರಾವೆಲ್ ಫ್ರೆಂಡ್ಲಿ. ಅದಕ್ಕೆ ಇಷ್ಟು ಇಟ್ಕೊತಿದ್ದೀನಿ ಅಷ್ಟೇ. ಎಂಥದ್ದು ಮೇಕಪ್ ಇಲ್ಲ. ಈಗಲೂ ನಾನೇನು ಮೇಕಪ್ ಮಾಡಿಲ್ಲ. ಜಸ್ಟ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಆ್ಯಂಡ್ ಇನ್ನೇನು ಲಿಪ್ಸ್ಟಿಕ್ ಇಷ್ಟೇ ಹಾಕಿರೋದು. ಕ್ಲಿಪ್ ಆ್ಯಂಡ್ ವುಡನ್ ಕೋಮ್ ಮತ್ತು ನಂದು ಚಾರ್ಜರ್. ಇವಾಗ ಕ್ಯಾಬ್ನ ಬುಕ್ ಮಾಡ್ತೀನಿ, ಬೇಗನೆ ಬುಕ್ ಆಗುತ್ತೆ, ಹೊರಡ್ತೀನಿ. ನಾನು ಕೂಡ ಹೆಲ್ಮೆಟ್ನ ಕ್ಯಾರಿ ಮಾಡ್ತೀನಿ, because ಅಲ್ಲಿ ಓಡಾಡಬೇಕು ಆ್ಯಂಡ್ ನಾವು ರಿಟರ್ನ್ ಬೈಕಲ್ಲಿ ಬರಬೇಕಲ್ವ. ಇವತ್ತು ನೈಟ್ ಇಲ್ಲ ನಾಳೆ ಮಾರ್ನಿಂಗೇ ಮೋಸ್ಟ್ ಪ್ರಾಬಬ್ಲಿ ಬರೋದು, because ನೈಟೆಲ್ಲ ಯಾಕೆ ಅಂತ. ಬೇಗ ಬಂದರೆ ಬರ್ಬೋದು, ಇಲ್ಲಾಂದರೆ ನಾಳೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ಬರಬೇಕು. ಇಷ್ಟು ಗೈಸ್. ನಾನು ಯಾವ ಮನೆ ಇವಾಗ ಏನಾದರೂ ನೋಡಿರೋ ಮನೆಯೇ ಫೈನಲ್ ಮಾಡಿದ್ರು ಕೂಡ ಆ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಬೇರೆ ಮನೆ ನೋಡಿದ್ರು ಕೂಡ ಅದ್ರದ್ದು ಕೂಡ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಯಾ.
ಹೇಳಿ.
ಹಿಡ್ಕೊಳ್ಳಿ ಹೆಲ್ಮೆಟ್ ಹಾಕೊಂಡು. ತಿಂಡಿ ಮಾಡಿದ್ರಾ? ಇಬ್ರೇ ನಾವು ಹೋಗೋದು ಇವಾಗ?
ಅವ್ರು ನಮ್ಮ ಅಣ್ಣನನ್ನು ಆದರ್ಶ ಬರ್ತಿದ್ದಾರೆ.
ಹೌದಾ, ಅಲ್ಲಿದ್ದಾರಾ? ಹಾಕೊಳ್ಳಿ ಹೆಲ್ಮೆಟ್. ಹತ್ಕೊಳ್ಳ. ಹಾಂ, ಚಲೋ.
ನಾವು ವಿಶ್ಲಿಸ್ಟ್ ಮಾಡಿದ್ದಿದ್ದು ಮನೆ ಇದೇನೆ. ಮನೆ ಮುಂದೆ ಈ ರೀತಿ ಇದೆ, ತುಂಬ ಸ್ಪೇಷಿಯಸ್ ಆಗಿದೆ ಮನೆ ಮುಂದೆ ಕೂಡ. ನಾನು ಆಲ್ರೆಡಿ ನಿಮಗೆ ಹೇಳ್ದಂಗೆ ಈ ಮನೇಲಿ ಗಾಳಿ ಬೆಳಕು ತುಂಬಾ ಚೆನ್ನಾಗಿದೆ. ಇದು ಹಾಲು ಆ್ಯಂಡ್ ಇಲ್ಲಿ ಒಂದು ದೇವ್ರ ಮನೆ ಇದೆ. ನನಗೆ ದೇವ್ರ ಮನೆ ಇರೋದು ಕೂಡ ಬೇಕಿತ್ತು. ಅದಾದಮೇಲೆ ಇದು ಕಿಚನ್. ಕಿಚನ್ ಸ್ವಲ್ಪ ದೊಡ್ಡದಾಗೇ ಇದೆ ನಮಗೆ, ಅಂದರೆ ಇವಾಗಿರೋ ಮನೆ ಕಂಪೇರ್ ಮಾಡಿದ್ರೆ ದೊಡ್ಡದಾಗೆ ಇದೆ. ಆ್ಯಂಡ್ ಅದು ನಮ್ಗೆ ಎನಫ್ ಅಂತಲೂ ಅನ್ನಿಸ್ತು. ಇದು ವಾಶ್ರೂಮ್ ಆ್ಯಂಡ್ ಗೀಸರ್ ಕೂಡ ಕೊಟ್ಟಿದ್ದಾರೆ. ಲಾಸ್ಟ್ ವ್ಲಾಗಲ್ಲೇ ನಾನು ಹೇಳಿದ್ದೆ ನಿಮಗೆ ಬೆಡ್ರೂಮ್ ಸ್ವಲ್ಪ ಚಿಕ್ಕದು ಅನ್ನಿಸ್ತು ಅಂತ ಅಂದ್ಬಿಟ್ಟು. ನೋಡಿ ನೀವೇ, ಸ್ವಲ್ಪ ಬೆಡ್ರೂಮ್ ಚಿಕ್ಕದಂತಲೇ ಅನ್ನಿಸ್ತು ನಮಗೆ. ಬಟ್ it's okay, ಬೇರೆದಕ್ಕೆಲ್ಲ ತುಂಬ ಕನ್ವೀನಿಯೆಂಟ್ ಅಂತ ಅನ್ನಿಸ್ತು. ಆ್ಯಂಡ್ ಮನೆ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಿರ್ತೀನಿ, ಓಕೆನಾ?
ಏನಮ್ಮ ಇವು? ನೀರಾ? ಊಟ ಮಾಡ್ದೆ ನೀನು?
ಮನೆ ನೋಡಿ ನೆಕ್ಸ್ಟ್ ನಾವು ನಮ್ಮ ಅಕ್ಕ ಮನೆ ಹತ್ರ ಹೋದ್ವಿ. ನಾನು ಸ್ಟಾರ್ಟಿಂಗ್ ಹಾಕಿದ್ದೆಲ್ಲ ವಂಶಿದು ಕ್ಲಿಪ್ಪಿಂಗ್, ಅದು ಸ್ಟಾರ್ಟಿಂಗ್ ನಾವು ಹೋಗಿದ್ದಾಗ ಶೂಟ್ ಮಾಡಿದ್ದು. ಅಂದರೆ ನಾನು ಅವ್ರಿಗೆ ಫೋನೇ ಮಾಡಿರಲಿಲ್ಲ, ಡೈರೆಕ್ಟ್ ಹೋಗಿದ್ದೆ. ವೀಕೆಂಡ್ ಅಂದರೆ ಸಂಡೇ ಅವರು ಮನೇಲೇ ಇರ್ತಾರೆ, ಮಿಕ್ಕಿ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರ್ತಾರೆ, ಅದಕ್ಕೆ ಮನೇಲೇ ಇರ್ತಾರೆ ಬಿಡು ಅಂತ ಅಂದ್ಬಿಟ್ಟು ಡೈರೆಕ್ಟ್ ಹೋದೆ. ಅದಕ್ಕೆ ಅವಳು ಕೂಡ ಸ್ವಲ್ಪ ಶಾಕಿಂಗಲ್ಲಿ ನೋಡ್ತಿದ್ದಾಳೆ ಏನಿದು ಅಂತ ಅಂದ್ಬಿಟ್ಟು. ನಾನು ಫೋನ್ ಮಾಡಿದರೆ ನಮ್ಮ ಅಕ್ಕ ಹೇಳಿರ್ತಿದ್ರು ವಂಶಿಗೆ ಇವಾಗ ರಮ್ಯಕ್ಕ ಬರುತ್ತೆ ಅಂತ ಅಂದ್ಬಿಟ್ಟು. ಅಂದರೆ ನಮ್ಮ ಅಮ್ಮನ ಕಡೆಯವರೆಲ್ಲ ನನ್ನ ಸೌಮ್ಯ ಅಂತ ಯಾರೂ ಕರೆಯಲ್ಲ, ರಮ್ಯಾ ಅಂತ. ನನ್ನ ಚೈಲ್ಡ್ಹುಡ್ ನೇಮ್ ರಮ್ಯಾ ಅಂತಲೇ ಇಟ್ಟಿದ್ದು ಫಸ್ಟು. ಅದಾದಮೇಲೆ ಸ್ಕೂಲಿಗೆ ಜಾಯ್ನ್ ಆದಾಗ ಸೌಮ್ಯ ಅಂತ ಚೇಂಜ್ ಮಾಡಿದ್ದು ನಮ್ಮಪ್ಪ. ಸೊ ಅದಕ್ಕೆ ನಾನು ಏನಾರ ಫೋನ್ ಮಾಡಿದೆ, ರಮ್ಯಕ್ಕ ಬರ್ತಾರೆ ಅಂತ ಹೇಳಿರಲ್ವ, ವೆಯ್ಟ್ ಮಾಡ್ತಿದ್ಲು. ನಾವೇನು ಹೇಳ್ದೆ ಹೋಗಿದ್ದಕ್ಕೆ ಶಾಕಿಂಗಲ್ಲಿ ನೋಡ್ತಿದ್ಲು ನಮ್ಮನ್ನು. ಸುಮಾರು ವ್ಲಾಗ್ಸಲ್ಲಿ ನಾನು ವಂಶಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋದು ರಾ ಕ್ಲಿಪ್ಪಿಂಗ್ಸೇ ಹಾಕ್ತೀನಿ, because ಅವಳು ದೊಡ್ಡವಳಾದಾಗ ಇವೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ ಆ್ಯಂಡ್ ನಿಮಗೂ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದಕ್ಕೆ ರಾ ಕ್ಲಿಪ್ಪಿಂಗ್ಸ್ನೇ ಹಾಕ್ತೀನಿ, ವಾಯ್ಸ್ ಮ್ಯೂಟ್ ಮಾಡಲ್ಲ. ಆ್ಯಂಡ್ ಪ್ಲೀಸ್ ಈ ವ್ಲಾಗಲ್ಲಿ ವಂಶಿ ಬಗ್ಗೆ ಏನಾದರೂ ಕಮೆಂಟ್ ಮಾಡಿ, ಆಯಿತಾ? ನೆಕ್ಸ್ಟು ಅವ್ರ ಅಮ್ಮ ಅವಳಿಗೆ ಸ್ನಾನ ಮಾಡಿಸಿದ್ರು. ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೆ. ಫಸ್ಟು ಟೈಮ್ ಅನಿಸುತ್ತೆ ನಾನು ಇವಳಿಗೆ ರೆಡಿ ಮಾಡ್ತಿರೋದು, ಇಲ್ಲ ಸೆಕೆಂಡ್ ಟೈಮ್. ಇವಾಗ ನೀಟಾಗೆ ಕುತ್ಕೊತಾಳೆ ಆ್ಯಂಡ್ ಹೇಳಿದ ಮಾತು ಕೇಳ್ತಾಳೆ. ಅವಾಗ ಚಿಕ್ಕ ಮಗು ಇದ್ದಾಗ ಒಂದು ಸತಿ ರೆಡಿ ಮಾಡಿದ್ದೆ. ಇವಾಗೇನು ಅಷ್ಟು ಕಷ್ಟ ಅಂತ ಅನ್ನಿಸ್ತಿಲ್ಲ, ನೀಟಾಗಿ ಕುತ್ಕೊಳ್ಳೋಳು ನೀಟಾಗಿ. ಅಂದರೆ ಚಿಕ್ಕ ಮಕ್ಕಳು ಇದ್ದಾಗ ನಾವೇನಾದ್ರು ರೆಡಿ ಮಾಡಬೇಕಾದ್ರೆ ಅಳ್ತಾರಲ್ವ, ಇವಾಗೇನು ಆ ಥರ ಇಲ್ಲ. ಪ್ರತಿಯೊಂದನ್ನು ಅವಳು ಎಂಜಾಯ್ ಮಾಡ್ತಿದ್ಲು ನಾನು ರೆಡಿ ಮಾಡಬೇಕಾದ್ರೆ. ಕೂದಲು ಸ್ವಲ್ಪ ಉದ್ದನೇ ಇದ್ವಲ್ಲ, ನಾನು ಎರಡು ಜುಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಕುಂಡಿಸ್ಕೊಂಡೆ. ಈಗ ಸ್ವಲ್ಪ ಕಷ್ಟ ಆಯಿತು ಜುಟ್ಟು ಹಾಕ್ಬೇಕಾದ್ರೆ, ಬಟ್ ಸ್ಟಿಲ್ ಹೆಂಗೋ ಆರಾಮಾಗಿ ಕುತ್ಕೊಂಡು ಹಾಕ್ಸ್ಕೊಂಡ್ಲು. ಸುಮಾರು ಹೊತ್ತು ಟೈಮ್ ತೊಗೊಂಡಿತ್ತು. ವಿಡಿಯೋ ಕೂಡ ತುಂಬ ಲೆಂತ್ ಇತ್ತು, ನಿಮಗೂ ನೋಡೋಕೆ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನೆಲ್ಲ ಕಟ್ ಕಟ್ ಮಾಡಿ ಹಾಕಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಿದ್ಲು ಜುಟ್ಟಲ್ಲಿ. ಹೆಣ್ಮಕ್ಳು ಎರಡು ಜುಟ್ಟು ಹಾಕೊಂಡ್ರೆ ಚಂದ. ಹೇಗೆ ಕಾಣ್ತಿದ್ದಾಳೆ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ, ಓಕೆನಾ?
ರಮ್ಯಕ್ಕನಾ ಅಕ್ಕ, thanks ಎಲ್ಲ ಹಾಕೋ, thanks ಹೇಳಿ ಕಿತ್ಕೋಬೇಡ, ಹೊಡಿತಾಳೆ.
ಏ ತೆಗಿ ತೆಗಿ, ಫೋಟೋ ತಕೊಂಡ್ ಬಾ, ಫೋಟೋ ತಕೊಳ್ಳೋಣ ಬಾ ಬಾ. ಯಮ್ಮ ಈ ಹುಡುಗಿ.
ಸೂಪರ್ ಅಂತ ನೋಡಿ ಹಿಂಗೆ.
ಹ್ಞೂ ಬಾ, ಹ್ಞೂ ಬಾ, ಇಳ್ದು ಬಾ.
ಕುಂಟು ಬಿಲ್ಲಾಡಪ್ಪ, ಕುಂಟು ಬಿಲ್ಲಾಡಮ್ಮ.
ಹ್ಞೂ ಬಾ, ಫೋಟೋ ತಕ್ಕೊಳ್ಳೋಣ ಬಾ. ನಾನು, ನೀನು, ಶ್ರೇಯನ. ಅಲ್ಲಿ ನೋಡಲ್ಲಿ, ಜುಟ್ಟು ತೋರ್ಸ್ ನೀನು ಜುಟ್ಟು. ಮನ್ಷಿ ಫೋಟೋ ತೆಗಿಸ್ಕೊಳಮ್ಮ ಒಂದೆರಡು. ನಿಂತ್ಕ, ತೆಗಿತೀನಿ ನಿಂತ್ಕ. ಗುಡ್ ಗರ್ಲ್ ಅಲ್ವಾ, ಗುಡ್ ಗರ್ಲ್ ಅಲ್ವಾ? ಕೇಕ್ ತಗೊಂಬರೋಣ, ಕೇಕು ಕೇಕು. ಹ್ಞೂ, ಅಮ್ಮನೂ ಬರುತ್ತೆ, ಅಣ್ಣನು, ಅಜ್ಜಿನೂ ಬರುತ್ತೆ, ಅಕ್ಕನೂ ಬರುತ್ತೆ. ನಿಂತ್ಕ ನಿಂತ್ಕ. ಇವಾಗ ಫೋಟೋ ತೆಗಿಸ್ಕೊಂಡ್ರೆ ನಾನು ಕೇಕ್ ಕೊಡ್ಸೋದು. ನಿಂತ್ಕ, ಇವಾಗ ಫೋಟೋ ತೆಗಿಸ್ಕ. ಹ್ಞೂ, ಎಲ್ಲೂ ಇಲ್ಲ, ಗಾಯ ಹೋಯ್ತು. ನಿಂತ್ಕ, ಸ್ಟ್ರೈಟಾಗಿ ನಿಂತ್ಕೋಬೇಕು. ನೀನು ಬ್ಯಾಡ್ ಗರ್ಲು. ಸ್ಟ್ರೈಟಾಗಿ ನಿಂತ್ಕ, ಸ್ಟ್ರೈಟಾಗಿ ನಿಂತ್ಕ, ಸ್ಮೈಲ್ ಮಾಡು. ಕ್ಯೂಟಿ. ಬೇಡ ಬೇಡ ಬೇಡ, ಜುಟ್ಟಿರ್ಲಿ ಜುಟ್ಟಿರ್ಲಿ ಜುಟ್ಟಿರ್ಲಿ. ಸೂಪರ್, ಹ್ಞೂ ಸೂಪರ್. ಯಾರು ಹಾಕಿದ್ದು? ಯಾರು ಹಾಕಿದ್ದು ಜುಟ್ಟು? ನಾನೇನಾ? ಮತ್ತೆ ಪಪ್ಪೆ ಕೊಡು.
ಬಾಯ್ ಬಾಯ್. ಮನ್ಷಿ, ಅದ್ರಲ್ಲಿ ಮಲ್ಕೋಬೇಕಾ ನೀನು? ಆಸು ಹೋಗಲ್ಲಿ, ಆಸು. ಹ್ಞೂ, ಆಸಲ್ಲಿ. ಹ್ಞೂ, ಮಲ್ಕ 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 ಮಲ್ಕ. ನಾನು ಬರ್ಬೇಕೆ? ಎಲ್ಲ ಐತ್ ಜಾಗ. ನಾನು ಬಂದು ಮಲಗಿಸ್ಬೇಕೆ? ಹಾಂ, ಮಲ್ಕ, ನೋಡ್ತೀನಿ. ಮಲ್ಕ ನೀನು. ಏನಪ್ಪ, ಮಲ್ಕ. ಗುಡ್ ಗರ್ಲ್ ಅಲ್ವಾ? ಗುಡ್.
ಅವತ್ತು ಸಂಜೆ ನಮ್ಮ ಅಕ್ಕ ಚಿಕನ್ ಸಾಂಬಾರನ್ನ ಮಾಡಿದ್ರು. ನಾನು ಇವಾಗ ಕ್ವಿಕ್ಕಾಗಿ ಚಿಕನ್ ಸಾಂಬಾರ್ ರೆಸಿಪಿನ ತೋರಿಸ್ತೀನಿ. ನಮ್ಮ ಫ್ಯಾಮಿಲಿಲಿ ಆಲ್ಮೋಸ್ಟ್ ಎಲ್ಲರೂ ಇದೇ ಸ್ಟೆಪ್ಸೇ ಫಾಲೋ ಮಾಡೋದು ಸಾಂಬಾರು ಮಾಡಬೇಕಾದ್ರೆ. ಫಸ್ಟ್ಗೆ ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕೊಂಡು, ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ, ಆನಿಯನ್ ಇದು ಮೂರು ಪೇಸ್ಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು ಒಂದು 5 ನಿಮಿಷ. ನೆಕ್ಸ್ಟು ಚಿಕನ್ ಹಾಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು, ಸ್ವಲ್ಪ ಅರಿಶಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ 20 to 30 minutes ಚಿಕನಲ್ಲಿರೋ ನೀರೆಲ್ಲ ಬಿಟ್ಟು ಅದು ಫುಲ್ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಫ್ರೈನ ಮಾಡ್ಕೊತೀವಿ. ಈಗ ನೋಡಿ, ಕಂಪ್ಲೀಟಾಗಿ ನೀರು ಬಿಟ್ಟು ಅದು ಡ್ರೈ ಆಗಿದೆ. ಈ ಟೈಮಲ್ಲಿ ನಾವು ರುಬ್ಬಿರೋ ಮಸಾಲ ಹಾಕೊಂತೀವಿ. ಈ ಪೇಸ್ಟ್ನ ಮಾಡ್ಕೊಳ್ಳೋದಕ್ಕೆ ಟೊಮೊಟೊ, ಕೊಕೊನಟ್, ಚಕ್ಕೆ ಲವಂಗ, ಗಸಗಸೆ ಆ್ಯಂಡ್ ಖಾರದ ಪುಡಿ, ಧನಿಯಾ ಪುಡಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೊಂಡು ರುಬ್ಕೋಬೇಕು. ಆ ಪೇಸ್ಟ್ನ ಹಾಕಿದ್ದಾದ್ಮೇಲೆ ನಾವು ಹಸಿದೆ ಎಲ್ಲ ರುಬ್ಕೊಂಡಿರ್ತೀವಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು 5 ಮಿನಿಟ್ಸ್ ಅದರಲ್ಲೇ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ವಾಟರ್ನ ಆ್ಯಡ್ ಮಾಡ್ಕೋಬೇಕು. ಅಟ್ ಲಾಸ್ಟ್ ನಾವು ಇದು ಮೊಟ್ಟೆ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನ ಹಾಕಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ಕುಕ್ಕರ್ ಕ್ಯಾಪ್ನ ಮುಚ್ಚಿ ಎಷ್ಟು ಬೇಕೋ ಅಷ್ಟು ವಿಜಿಲ್ ಹೊಡ್ಸ್ಕೊಂಡ್ರೆ ಚಿಕನ್ ಸಾಂಬಾರ್ ರೆಡಿ. ಅದು ಕ್ಯಾಪ್ ಓಪನ್ ಮಾಡಿದಾಗ ಆಯಿಲ್ ಜಾಸ್ತಿ ಅಂತ ಅನಿಸುತ್ತೆ, ಬಟ್ ಅದು ಸ್ವಲ್ಪ ಹೊತ್ತಿಗೆ ಸರಿ ಹೋಗುತ್ತೆ. ಅದು ಪಾರಂ ಕೋಳಿ ಅಲ್ವಾ, ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋ. ಕೆಲವರು ಆಯಿಲ್ ಜಾಸ್ತಿ ಅಂತ ಅಂದ್ಬಿಟ್ಟು ಸೌಟಲ್ಲೇ ಸ್ವಲ್ಪ ತೆಗೆದ್ಬಿಡ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ಅದಿದ್ರೇ ಸಾಂಬಾರು ಚೆನ್ನಾಗಿರೋದು. ಅದು ಸ್ವಲ್ಪ ಹೊತ್ತಿಗೆ ಸರಿ ಹೋಗುತ್ತೆ.
ಇಸ್ಕೋ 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 ಲೋಟ. ಬೈ ಶ್ರೇಯು.
ಬೈ.
ಬೈಬೇಡ, ಬೈಯೋ. ಹೊಡಿಬೇಡ.
ಏ ಬಾ ಬಾ ಅಮ್ಮ, ಬಾ ಬಾ ಬಾ. ಅಯ್ಯೋ.
ಅಯ್ಯೋ, ಸಾರಿ ಕೇಳ ಮಗ.
ಊಟನ ಏ, ಕೊಡಿಲ್ ಫೋನ್. ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ಯಾ? ಹಾಂ, ಮಾಡಿದ್ಯಾ? ಫಸ್ಟ್ ಐತೆ. ಕುಣ್ದು ಕುಣ್ದು ಸಾಕಾಗೈತಾ? ನಿದ್ದೆ ಬತ್ತಾಯ್ತಾ? ಮಲ್ಕ್.
Good night.
So ನಾವು ನಮ್ಮ ಮನೆಗೆ ಬಂದ್ವಿ. ಮಂಡೇ ಅಲ್ವಾ, ಸೊ ಮಾರ್ನಿಂಗ್ ಬೇಗನೆ ಎದ್ದು ಹೊರಟ್ವಿ, ಮತ್ತು ಟ್ರಾಫಿಕ್ ಇದ್ರೆ ಹೋಗೋಕೆ ಕಷ್ಟ ಆಗುತ್ತೆ ಅಂತ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಇದು ಏನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದ್ದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು. ಆ್ಯಂಡ್ ನಾವು ಯಾವ ಮನೆ ನೋಡಿದ್ವಿ ಅಂತ ಅಂದ್ಬಿಟ್ಟು ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ. ಅದೇ ಮನೆಯೇ ಓಕೆ ಮಾಡಿ ಇವತ್ತು ಅಡ್ವಾನ್ಸ್ ಪೇ ಮಾಡೋಣ ಓನರ್ ಹತ್ರ ಮಾತಾಡಿ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಅದನ್ನು ಕ್ಲಿಯರ್ ಮಾಡಿಕೊಂಡು ಈ ವೀಕೆಂಡಲ್ಲಿ ಶಿಫ್ಟ್ ಮಾಡೋಣ ಅಂತ. ಇಷ್ಟು ಕೆಲಸಗಳಿದ್ದಾವೆ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಟೈಮ್ ಬೇರೆ ಇಲ್ಲ, ಕ್ವಿಕ್ಕಾಗಿ ಮಾಡಿಬಿಡ್ಬೇಕು. ಪೂಜೆ ಮುಗೀತು. ಪೂಜೆ ಮಾಡೋ ಕ್ಲಿಪ್ಪಿಂಗ್ಸ್ ನಾನು ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡಿಲ್ಲ, ಶೂಟೇ ಮಾಡಿಲ್ಲ. Because ಈ ವ್ಲಾಗಲ್ಲಿ ನಾನು ಚಿಕನ್ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಪೂಜೆದು ಬೇಡ ಈ ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು ಶೂಟ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಮಂಡೇ ತುಂಬ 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 ಸ್ಪೆಷಲ್ ನನಗೆ. ಸುಮಾರು ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಹೇಳಿದ್ದೀನಿ. ಫ್ರಮ್ ಚೈಲ್ಡ್ಹುಡ್ಡಿಂದ, ಅಂದರೆ ನನಗೆ ಬುದ್ಧಿ ಬಂದಾಗಿಂದನೂ ನಾನು ಶಿವಪ್ಪನ ಭಕ್ತೆ. ಅದಕ್ಕೆ ಮಂಡೇ ತುಂಬ ಸ್ಪೆಷಲ್. ಆ್ಯಂಡ್ ಇವತ್ತೇ ಕೂಡ ನನಗೆ ಒಂದು ಯೂಟ್ಯೂಬ್ ಕ್ರೈಟೀರಿಯಾ ಎಲಿಜಿಬಲ್ ಆಗಿದೆ. ನಾನು ಅದೇನು ಅಂತ ಅಂದ್ಬಿಟ್ಟು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆ್ಯಂಡ್ ಮನೆದು ಕೂಡ ಅಡ್ವಾನ್ಸ್ ನಾವು ಅದನ್ನೇ ಫೈನಲ್ ಮಾಡಿ ಇವತ್ತು ಪೇ ಮಾಡಿದ್ವಿ, ಅದೇ ಮನೆ ಇರಲಿ ಅಂತ ಅಂದ್ಬಿಟ್ಟು. Because ಎಲ್ಲ ವಿಷಯದಲ್ಲೂ ನಮಗೆ ಅದು ಕನ್ವೀನಿಯೆಂಟಾಗಿದೆ, ಚೆನ್ನಾಗಿದೆ ಸಿಂಪಲ್ಲಾಗಿ. ಆ್ಯಂಡ್ ನಮ್ಮಿಬ್ರಿಗೆ ಅದು ಸಾಕು ಅಂತ ಅನ್ನಿಸ್ತು. ರೂಮ್ ಸ್ವಲ್ಪ ಚಿಕ್ಕದಾಯ್ತು ಅದು, ಬಟ್ it's okay. ಬೇರೆ ಮನೆಗಳೆಲ್ಲ ನೋಡಿದ್ವಲ್ಲ, ಅಂದರೆ ರಂಜಿತ್ ಫಸ್ಟ್ ಡೇ ಹೋದಾಗ ಬೇರೆ ಮನೆಗಳನ್ನು ಅದೇ ಏರಿಯಾದಲ್ಲೇ ನೋಡಿದರು. ಕಂಪ್ಯಾರಿಟಿವ್ಲಿ ಈ ಮನೆ ಚೆನ್ನಾಗಿದೆ ಅಂತ ಅನಿಸ್ತು ನಮಗೆ. ಅದಕ್ಕೆ ಈ ಒಂದು ಮನೆಯೇ ಫೈನಲ್ ಮಾಡಿ ಅಡ್ವಾನ್ಸ್ನ ಪೇ ಮಾಡಿದ್ವಿ. ಬೈ ವೀಕೆಂಡ್ ನಾವು ಶಿಫ್ಟ್ ಆಗ್ತೀವಿ. ಅದ್ರದ್ದು ವ್ಲಾಗ್ಸ್ ನಾನು ಮಾಡಿ ಹಾಕ್ತೀನಿ. ಆ್ಯಂಡ್ ವಂಶಿ ಜೊತೆಲಿ ನಿನ್ನೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿತ್ತು ನಿನ್ನೆ ಡೇ. ಅವಳು ಕೂಡ ವೈಟಿ ಶಾರ್ಟ್ಸ್ ಜಾಸ್ತಿ ನೋಡ್ತಿರ್ತಾಳೆ. ಅಕ್ಕ ನಂದು, ಅಂದರೆ ಅಕ್ಕನ ಮೊಬೈಲಲ್ಲಿ ಅಲ್ವಾ ಅವಳು ನೋಡೋದು, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ವ. ನಂದು ಶಾರ್ಟ್ಸ್ ಬತ್ತಿದ್ರೆ ಬಂದಿದ ತಕ್ಷಣ ನನ್ನ ಹತ್ರ ಬಂದು ತೋರಿಸೋಳು, ಅಕ್ಕ ನೀನು ನೀನು ಅಂತ. ನನಗೆ ಅಂತಲ್ಲ, ಅವಳು ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ತುಂಬ ಅಂದರೆ ತುಂಬ ಇಷ್ಟ. ನಮ್ಮ ರಿಲೇಟಿವ್ಸಲ್ಲೇ ಆಗಿರ್ಬೋದು, ಎಲ್ರಿಗೂ ತುಂಬ ಇಷ್ಟ ಆಗ್ತಾಳೆ. ತುಂಬ ಆ್ಯಕ್ಟಿವ್ ಗರ್ಲ್ ಆ್ಯಂಡ್ ತುಂಬಾ ಕ್ಯೂಟ್. ಹೇಳಿದ ಮಾತೆಲ್ಲ ಎಷ್ಟು ನೀಟಾಗಿ ಕೇಳ್ತಾಳೆ, ಲೇಝಿ ಇಲ್ಲ, ಏನೂ ಇಲ್ಲ. ನಾನಿವತ್ತು ಅರ್ಲಿ ಮಾರ್ನಿಂಗೇ ಬಂದೆ ಅಲ್ವಾ, ಇನ್ನೂ ಮಲಗಿದ್ಲು ಅವಳು. ಆ್ಯಂಡ್ ನಮ್ಮ ಅಕ್ಕ ಕೂಡ ಅವ್ರ ಫ್ರೆಂಡ್ಗೆ, ನನ್ನ ಫ್ರೆಂಡ್ ಹತ್ರ ಮಾತಾಡ್ತಿರುವಾಗ ಹೇಳ್ದೆ, ನನ್ನ ಫ್ರೆಂಡ್ಗೆ ಈ ಥರ ನಮ್ಮ ಆಂಟಿ ಮಗಳು ಯೂಟ್ಯೂಬ್ ಚಾನಲ್ ಮಾಡ್ತಾಳೆ, ನನ್ನ ತಂಗಿನೇ, ನೋಡು ಚೆನ್ನಾಗಿರುತ್ತೆ ಅಂತ. ಅವರು ಕೂಡ ಫ್ರೆಂಡ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಂತೆ, ಅವಾಗವಾಗ ನೋಡ್ತೀನಿ ನಾನು ಕೂಡ ಅಂತ ಹೇಳಿದ್ರಂತೆ. ನನ್ನ ಸರೌಂಡಿಂಗ್ ಪೀಪಲ್ ಈ ಥರ ಸಪೋರ್ಟ್ ಮಾಡ್ತಿದ್ದಾರೆ ಪಾಸಿಟಿವ್ ಆಗಿ, ನಿಜವಾಗ್ಲೂ ನನಗೂ ಖುಷಿಯಾಗುತ್ತೆ.
ಅದೇ ಅಲ್ವಾ ಇಂಪಾರ್ಟೆಂಟ್. ನಾವೇನಾದರೂ ಒಂದು ಕೆಲಸಗಳು ಮಾಡಬೇಕಾದ್ರೆ ನಮ್ಮ ಸುತ್ತಮುತ್ತ ಇರೋರಾಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಇಲ್ಲ ನಮ್ಮವರು ಫ್ರೆಂಡ್ಸ್ ಆಗಿರ್ಬೋದು, ಏನಾದರೂ ಒಂದು ಸಪೋರ್ಟ್ ಪಾಸಿಟಿವಾಗಿ ಫೀಡ್ಬ್ಯಾಕ್ ಕೊಡ್ತಿದ್ರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಆ್ಯಂಡ್ ಸುಮಾರು ಜನ ಹೆಣ್ಮಕ್ಳು ಅಂದರೆ ನನಗೆ ಪರಿಚಯ ಇರಲ್ಲಲ್ವ, ನನ್ನ ವ್ಲಾಗ್ಸ್ನ ನೋಡೋರು DMsನ ಮಾಡ್ತೀರಾ, ಚೆನ್ನಾಗಿರುತ್ತೆ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ನ ಮಾಡಿ ಅಂತ ಕೇಳ್ತೀರಾ. ಆ್ಯಂಡ್ ನಂದು ವೆಡ್ಡಿಂಗಿಗೆ ಸಿಂಪಲ್ ಸ್ಯಾರೀಸ್ನೆಲ್ಲ ಅಂದರೆ ಕಂಪ್ಲೀಟ್ ಓವರಾಲ್ ಸ್ಯಾರೀಸ್ ಕಲೆಕ್ಷನ್ ಮದುವೆ ಆದ್ಮೇಲೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸುಮಾರು ವ್ಲಾಗ್ಸಲ್ಲಿ ಹೇಳಿದ್ದೆ. ಆ ವ್ಲಾಗ್ನ ಶೂಟ್ ಮಾಡಿ ಹಾಕಿ ನಮಗೂ ಹೆಲ್ಪ್ ಆಗುತ್ತೆ with price and blouse designs. ಅದಕ್ಕೆಲ್ಲ ಹೆಂಗೆ ಹೆಂಗೆ ಡಿಸೈನ್ಸ್ನ ಮಾಡಿಸಿದ್ದೀರಾ ಎಲ್ಲ ನೀಟಾಗಿ ಡೀಟೇಲಾಗಿ ಶೇರ್ ಮಾಡಿ. ಆ್ಯಂಡ್ ಇನ್ಸ್ಟಾ ಪೇಜಲ್ಲಿ ಒಂದೆರಡು ಸ್ಯಾರಿನ ತರಿಸಿದ್ದಲ್ವ, ಅದರಲ್ಲಿ ಕಾಟನ್ ಸೀರೆದು ಒಬ್ಬರು ಲಿಂಕ್ ಕೂಡ ಕೇಳಿದ್ದೀರಾ. ನಂದು next vlog complete sari collection ವ್ಲಾಗೇ ಆಗಿರುತ್ತೆ. ಸಿಂಪಲ್ ಸ್ಯಾರೀಸ್ ಎಷ್ಟು ತೊಗೊಂಡಿದ್ದೀನೋ ಅದನ್ನು ಈ ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಶೂಟ್ ಮಾಡಿ ಹಾಕ್ತೀನಿ. Because silk sari ಇನ್ನೂ ಒಂದು 4ರಿಂದ 5 ಊರಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಹೇಗೋ ಆಷಾಢಕ್ಕೆ ಹೋಗ್ತೀನಲ್ವ, ಅಲ್ಲಿರೋ ಸ್ಯಾರೀಸ್ನ ಅಲ್ಲಿ ಶೂಟ್ ಮಾಡಿಕೊಂಡು ಇಲ್ಲಿರೋ ಸಿಲ್ಕ್ ಸ್ಯಾರೀಸ್ನ ಇಲ್ಲಿ ಶೂಟ್ ಮಾಡ್ಕೊಂಡು ಎರಡು ಮರ್ಜ್ ಮಾಡಿ ಹಾಕ್ತೀನಿ. ಒಟ್ಟಿನಲ್ಲಿ ಈ ಮಂತಲ್ಲಿ ಆ ವ್ಲಾಗು ಕೂಡ ಹಾಕ್ತೀನಿ. ನೆಕ್ಸ್ಟ್ ವ್ಲಾಗ್ ಈ ಸಿಂಪಲ್ ಸ್ಯಾರೀಸ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಎಲ್ಲೆಲ್ಲಿ ತೊಗೊಂಡೆ, ಎಷ್ಟೆಷ್ಟು ಪೇ ಮಾಡಿದೆ ನೀಟಾಗಿ ಶೇರ್ ಮಾಡಿ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟೇ. ಆ್ಯಂಡ್ ನನಗೂ ಕೂಡ ಇವಾಗ ಸ್ವಲ್ಪ ವರ್ಕ್ ಇದೆ, ಅದನ್ನು ಮಾಡಿಕೊಂಡು ನಾನು ನಿಮಗೆ ಆಮೇಲೆ ಮತ್ತೆ ಸಿಗ್ತೀನಿ. ನಾನು ಮತ್ತೆ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಆಲ್ರೆಡಿ ಇವಾಗ ಟೈಮ್ ನೈಟ್ 7 o'clock ಆಗಿದೆ. ಅಡುಗೆ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ತೊಗೊಂಡು ಬಂದಿದ್ದೆ ಅಲ್ವಾ ಲಾಸ್ಟ್ ಟೈಮ್ ನಾನು ವೆಜಿಟೇಬಲ್ಸ್ ತರಕ್ಕೆ ಹೋದಾಗ, ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ಅಂತ ಅನಿಸುತ್ತೆ. ಅದಕ್ಕೆ ಅದು ಇಟ್ಬಿಟ್ರೆ ಒಂಥರ ಬೆಂಡು ಬಂದಂಗೆ ಬಂದುಬಿಡುತ್ತೆ ಮತ್ತು ಸಾಂಬಾರು ಟೇಸ್ಟ್ ಇರಲ್ಲ ಅಂತ ಅಂದ್ಬಿಟ್ಟು ಇವತ್ತು ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ನೈಟ್ ಟೈಮು ಚಪಾತಿ ಪಲ್ಯನೇ ಮಾಡ್ಕೊಳ್ಳೋದು. ಬಟ್ ಇವಾಗ ನುಗ್ಗೆಕಾಯಿ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ಬೇಳೆ ಮತ್ತು ಟೊಮೊಟೊ ಇಲ್ಲಿ ಕೂಗ್ಸಿ ಇಟ್ಟಿದ್ದೀನಿ. ಫಸ್ಟು ನಾನು ಬೇಳೆ ಟೊಮೊಟೊ ಬೇಯಿಸ್ಕೊಂಡು ಅದಾದಮೇಲೆ ಸಾಂಬಾರನ್ನ ಮಾಡ್ಕೊತೀನಿ. ಯಾಕಂದರೆ ಕೆಲವೊಂದು ಟೈಮ್ ಬೇಳೆ ಬೇಯಲ್ಲ ಬೇಗ, ಅದಕ್ಕೆ ನಾನು ಅಂದರೆ ಹೊಸ ಮನೆ ನೋಡಿದ್ದೀವಲ್ವ, ಅಲ್ಲಿಗೆ ಹೋದ್ಮೇಲೆ ಕುಕ್ಕಿಂಗ್ ವ್ಲಾಗ್ಸ್ ಕೂಡ ಮಾಡ್ತೀನಿ. ಆ್ಯಂಡ್ ನಂದು ವ್ಲಾಗ್ಸ್ ಡ್ಯೂರೇಷನ್ ಇನ್ಮೇಲಿಂದ 15 to 20 minutes ಇರುತ್ತೆ ಅಷ್ಟೇ. Because 20 above ಇತ್ತು ಅಂದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೆ 15 to 20 minutes ಡ್ಯೂರೇಷನಲ್ಲಿ ವ್ಲಾಗ್ನ ಮಾಡಿ ಹಾಕ್ತೀನಿ. ಆ್ಯಂಡ್ ನಂದು ಜ್ಯುವೆಲರಿ ಕಲೆಕ್ಷನ್ದು ಕೇಳಿದಾಗ ಎಷ್ಟು ಗ್ರಾಮ್ಸ್ ಇದೆ ಹೇಳಿ ಅಂತ ಕೇಳಿದ್ದೀರಾ. ಅದರದ್ದು ನಾನು ನೀಟಾಗಿ ಕಂಪ್ಲೀಟಾಗಿ ಎಷ್ಟು ಗ್ರಾಮ್ಸ್ ಇದೆ ಎಲ್ಲನೂ, ಅಂದರೆ ನೆಕ್ಲೆಸ್ ಆಗಿರ್ಬೋದು, ಜುಮ್ಕದು ಕೇಳಿದ್ದೀರಾ, ಆ್ಯಂಡ್ ಇಯರಿಂಗ್ಸ್ದು ಸಾರಿ ಫಿಂಗರಿಂಗ್ಸ್ದು ಕೇಳಿದ್ದೀರಾ. ಅದರದ್ದೆಲ್ಲ ನಾನು ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ.
ಆ್ಯಕ್ಚುಲಿ ನೆನ್ನೆ ನೈಟ್ ನಿದ್ದೆ ಇಲ್ಲ. ನಾನು ನಮ್ಮ ಅಕ್ಕ ಮಾತಾಡಿಕೊಂಡು ಮಿಡ್ ನೈಟ್ 2 ಗಂಟೆ ಹಂಗೆ ನಾವು ಮಲಗಿದ್ದು. ಮಾರ್ನಿಂಗು ಕೂಡ ಬೇಗ ಎದ್ದು ಬಂದುಬಿಟ್ಟೆ. ನಿದ್ದೆ ತುಂಬ ಬರ್ತಿದೆ. ಇವತ್ತು ಬೇಗ ಅಡುಗೆ ಮಾಡಿ, ಊಟ ಮಾಡಿ ಮಲ್ಕೊಂಡ್ಬಿಡ್ಬೇಕು. ಯೂಶ್ವಲಿ ನಾನು ನಮ್ಮ ಅಕ್ಕ ಯಾವಾಗಲೇ ಅವ್ರ ಮನೆಗೆ ಹೋಗಲಿ, ನಾವು ಮಲಗೋದು ಮಿಡ್ ನೈಟ್ ಆದೇ ಆಗುತ್ತೆ. ಮಾತಾಡ್ಕೊಂಡು ಕೂತಿರ್ತೀವಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರು, thank you, thank you so much. Next ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day. And next ನಂದು ವ್ಲಾಗ್, ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್, ನಂದು ವೆಡ್ಡಿಂಗ್ ಸಿಂಪಲ್ ಸ್ಯಾರೀಸ್ದು with price and blouse designs, ಅದಕ್ಕೆಲ್ಲ ಎಷ್ಟೆಷ್ಟು ಪೇ ಮಾಡಿದೆ ಅಂತ ಶೇರ್ ಮಾಡ್ತೀನಿ. Keep waiting.